Dasara ಉದ್ಘಾಟಕರ ವಿಚಾರದ ಧರ್ಮ ದಂಗಲ್ ಬಳಿಕ ಮೈಸೂರು ನಗರ ಮತ್ತೊಂದು ಧರ್ಮ ದಂಗಲ್ಗೆ ಏನಾದ್ರು ಕಾರಣ ಆಗ್ತಿದೆಯಾ ಅನ್ನುವಂಥ ಒಂದಷ್ಟು ಪ್ರಶ್ನೆಗಳು ಕೂಡ ಈಗ ಇರ್ತಕ್ಕಂಥದ್ದು. ಇದಕ್ಕೆ ಕಾರಣ ಇಷ್ಟೇ ಅಂದರೆ, ಮೈಸೂರು ನಗರದ ನಂಜುಮಾಳಿಗೆ ಸಮೀಪ ಇರ್ತಕ್ಕಂಥ ಗಾಡಿ ಚೌಕದ ಒಂದು ದರ್ಗಾ ಇದೀಗ ಈ ರೀತಿಯ ಒಂದು ಏನು ಧರ್ಮ ದಂಗಲ್ಗೆ ಎದುರಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಪ್ರಶ್ನೆಗಳನ್ನು ಹುಟ್ಟಿ ಹಾಕಿರ್ತಕ್ಕಂಥದ್ದು. ಎಸ್, ನಾನೀಗ ನಿಮಗೆ ದೃಶ್ಯಗಳಲ್ಲಿ ತೋರಿಸ್ತಾ ಹೋಗ್ತೇನೆ. ಇದೇ ಆ ದರ್ಗಾ ಅಂದರೆ ಮೈಸೂರಿನ ಅಗ್ರಹಾರದ ಸಮೀಪ ಇರ್ತಕ್ಕಂಥ ಅದು ಅಗ್ರಹಾರ ಹಾಗೂ ನಂಜುಮಾಳಿಗೆ ಮಧ್ಯಭಾಗದಲ್ಲಿ ಬರ್ತಕ್ಕಂಥ ಈ ಒಂದು ಗಾಡಿ ಚೌಕದಲ್ಲಿರ್ತಕ್ಕಂಥ ಹಜರತ್ ಸೈಯದ್ ದಿಲ್ಬರ್ ಶಾ ವಲಿ ಎನ್ನುವಂತಹ ದರ್ಗಾ ಏನಿದೆ, ಈ ದರ್ಗಾ ಈ ರೀತಿಯ ಒಂದು ಪ್ರಶ್ನೆಗಳಿಗೆ ಈಗ ಕಾರಣ ಆಗಿರ್ತಕ್ಕಂಥದ್ದು. ಅಂದರೆ ಈಗ ಇಲ್ಲಿ ದರ್ಗಾವನ್ನು ನಿರ್ಮಾಣ ಮಾಡಲಿಕ್ಕೆ ಇವರು ಈ ಒಂದು ಏನೋ ದರ್ಗಾದ ಆಡಳಿತ ಮಂಡಳಿ ಏನಿತ್ತು, ಆ ಆಡಳಿತ ಮಂಡಳಿ ಒಂದು ಕಾರ್ಪೊರೇಷನ್ಗೆ ಒಂದು ಅರ್ಜಿಯನ್ನು ಹಾಕ್ತಾರೆ. ಅರ್ಜಿಯನ್ನು ಹಾಕಿದಂಥ ಸಂದರ್ಭದಲ್ಲಿ ಪಾಲಿಕೆಯವರು ಕೂಡ ಇದಕ್ಕೆ ಬೇಕಾದ ಆಕ್ಷೇಪಣೆಗಳಿದ್ದಲ್ಲಿ ಸಲ್ಲಿಸ್ಬೋದು ಅಂತೇಳಿ ಒಂದು ಏನೋ ಆಕ್ಷೇಪಣೆಗಳಿಗೆ ಸಾರ್ವಜನಿಕ ಪ್ರಕಟಣೆಯನ್ನು ಕೂಡ ಹೊರಡಿಸಲಾಗುತ್ತೆ. ಇದೀಗ ಇದೇ ಸಾರ್ವಜನಿಕ ಪ್ರಕಟಣೆಯಿಂದ ಇದೀಗ ಸಾಕಷ್ಟು ಆಕ್ಷೇಪಣೆಗಳು ಸಾರ್ವಜನಿಕರ ಕಡೆಯಿಂದ ಬಂದಿರತಕ್ಕಂಥದ್ದಂದರೆ, ಏನು ಈ ಸದರಿ ದರ್ಗಾ ಏನಿದೆ, ಈ ದರ್ಗಾ ಹಿಂದೆ ಸಾರ್ವಜನಿಕ ಪಾರ್ಕ್ ಆಗಿತ್ತು ಅನ್ನುವಂಥ ಇದು ಮೂಲ ದಾಖಲಾತಿಗಳೊಂದಿಗೆ ಕೆಲ ಸಾರ್ವಜನಿಕರು ಒಂದು ಅರ್ಜಿಗಳನ್ನು ಸಲ್ಲಿಸಿರ್ತಕ್ಕಂತಹದ್ದು. ಅಂದರೆ ಈಗ ಹಿಂದೆ ಪಾರ್ಕ್ ಇತ್ತು, ಈ ಪಾರ್ಕ್ ಜಾಗದಲ್ಲಿ ಈಗ ದರ್ಗಾ ನಿರ್ಮಾಣ ಮಾಡಲಾಗ್ತಿದೆ. ಈ ಒಂದು ದರ್ಗಾವನ್ನು ನಿರ್ಮಾಣ ಮಾಡಲಿಕ್ಕೆ ಅನುಮತಿಯನ್ನು ಕೊಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಆಕ್ಷೇಪಣೆಗಳನ್ನು ಕೂಡ ಸಲ್ಲಿಸಿರ್ತಕ್ಕಂಥದ್ದು. ಒಂದು ಕಡೆ ಮುಸ್ಲಿಮ ಮುಖಂಡರುಗಳು ಕೂಡ ಹೇಳ್ತಕ್ಕಂಥದ್ದು, ಹಿಂದಿನಿಂದಲೂ ಕೂಡ ಇಲ್ಲಿ ಸಣ್ಣದಾಗಿ ದರ್ಗಾ ಇತ್ತು, ಇದೀಗ ಅದನ್ನು ಒಂದು ಸುಸಜ್ಜಿತವಾಗಿ ನಿರ್ಮಾಣ ಮಾಡುವಂಥ ನಿಟ್ಟಿನಲ್ಲಿ ನಾವು ಮುಂದಾಗಿದ್ದೇವೆ, ನಮ್ಮ ಬಳಿಯೂ ಕೂಡ ದಾಖಲೆಗಳಿವೆ, ಈ ಒಂದು ಜಾಗ ವಕ್ಫಿಗೆ ಸೇರಿದ್ದು ಅನ್ನುವಂಥ ನಿಟ್ಟಿನಲ್ಲಿ ಅವರ ವಾದ ಕೂಡ ಮುಂದಾಗಿರ್ತಕ್ಕಂತಹದ್ದು. ಈಗ ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು, ಸುಮಾರು ಹಿಂದಿನಿಂದಲೂ ಕೂಡ ಈ ಒಂದು ದರ್ಗಾ ಸಣ್ಣ ಪ್ರಮಾಣದಲ್ಲಿ ಒಂದು ಚಿಕ್ಕ ಒಂದು ಮನೆಯ ಆ ಮಾದರಿನಲ್ಲಿ ಇತ್ತು. ಇದೀಗ ಸುತ್ತ ಒಂದು ಏನೋ ಒಂದು ಅದನ್ನು ದರ್ಗಾವನ್ನು ಅಭಿವೃದ್ಧಿ ಮಾಡಲಿಕ್ಕಾಗಿ ಸುತ್ತ ಬೇಸ್ಮೆಂಟನ್ನು ಕೂಡ ಈಗಾಗಲೇ ಬಿಲ್ಡಿ ಮಾಡಿ ಪಿಲ್ಲರ್ಗಳನ್ನು ಕೂಡ ನಿಲ್ಲಿಸಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಈ ರೀತಿಯ ಒಂದು ಆಕ್ಷೇಪಣಾ ಪತ್ರಗಳು ಅಂದರೆ ಹಿಂದೆ ಸಾರ್ವಜನಿಕರು ಸಲ್ಲಿಸಿರ್ತಕ್ಕಂಥ ಈ ನಿಟ್ಟಿನಲ್ಲಿ ಇದೊಂದು ಉದ್ಯಾನವನ ಆಗಿತ್ತು. ಈ ಉದ್ಯಾನವನ ಈಗ ಸದ್ಯಕ್ಕೆ ಗ್ಯಾರೇಜ್ಗಳಾಗಿ ಮಾರ್ಪಾಡಾಗಿರ್ತಕ್ಕಂಥದ್ದು ನೀವು ದೃಶ್ಯಗಳಲ್ಲಿ ಗಮನಿಸ್ಬೋದು. ದರ್ಗಾಗೆ ಹೊಂದಿಕೊಂಡಂತೆ ಸಾಕಷ್ಟು ಆಟೋ ಗ್ಯಾರೇಜ್ಗಳು ಹಾಗೂ ಕಾರ್ನ ಗ್ಯಾರೇಜ್ಗಳು ಕೂಡ ಇಲ್ಲಿ ಮಾರ್ಪಾಡಾಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ದರ್ಗಾವನ್ನು ನಿರ್ಮಾಣ ಮಾಡಲಿಕ್ಕೆ ಬಿಡಬಾರ್ದು ಮತ್ತು ಸಾರ್ವಜನಿಕ ಉದ್ಯಾನವನಾಗಿ ಮುಂದುವರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾರ್ವಜನಿಕರು ಆಕ್ಷೇಪಣಾ ಅರ್ಜಿಗಳನ್ನು ಕೂಡ ಸಲ್ಲಿಸ್ತಾ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಈ ಒಂದು ವಿಚಾರವನ್ನು, ಈ ಸೂಕ್ಷ್ಮ ವಿಚಾರವನ್ನು ಪಾಲಿಕೆ ಯಾವ ರೀತಿ ಒಂದು ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದನ್ನ ಕಾದಷ್ಟೇ ನೋಡಬೇಕಾಗಿದೆ. ಅಂದರೆ ಈಗಾಗಲೇ ದಸರಾ ವಿಚಾರದಲ್ಲಿ ಸರ್ಕಾರ ಒಂದು ವಿವಾದವನ್ನು, ಧರ್ಮ ದಂಗಲ್ ವಿವಾದವನ್ನು ಮೈ ಮೇಲೆ ಎಳೆದುಕೊಂಡಿತ್ತು. ಇದಾದ ನಂತರದಲ್ಲಿ ಈ ವಿಚಾರದಲ್ಲೂ ಕೂಡ ಮೈಸೂರು ನಗರಕ್ಕೆ, ಅದರಲ್ಲೂ ಕೂಡ CM ಅವರ ತವರು ಜಿಲ್ಲೆ ಆಗಿರ್ತಕ್ಕಂಥ ಈ ಮೈಸೂರಿನಲ್ಲಿ ಮತ್ತೊಂದು ಧರ್ಮ ದಂಗಲ್ ಶುರುವಾಗುತ್ತಾ ಅನ್ನುವಂಥ ಪ್ರಶ್ನೆಗಳು ಕೂಡ ಈಗ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ ಸಂದೀಪ್ ಕುಮಾರ್, Ashwaveega News, Mysuru.